நான்த்தி பட் அது பட்ச டைம் கூட அது இங்கே தயாரிந்தேன நானும் சிமோக்கு ஓகே மூலம்ஸ் நோடி தீன் மதத்தில் நோக்கி தீன் ஆமே தான் பங்காரதான இத்தாக்கே அல்லது நடித்தீங்க போத்தாருத்தி ஆக்சலி தயாரித்தேனில் இல்லை யாரும் வசூகிரில அல்ல ಈ ಸಲ ನಿಮಗೆ ಯಾವ ರೀತಿಯ ಆತ್ಮವಿಶ್ವಾಸ ಅಂದ್ರೆ ನಂಬಿಕೆ ಈ ಸಲ ನಾನು ಒಳ್ಳೆ ಲೀಡ್ ನಲ್ಲಿ ನಾನು ಗೆಲ್ತೀನಿ ಅದಕ್ಕೆ ಒಂದು ತಯಾರಿ ಮಾಡ್ಕೊಂಡಿದ್ದೀನಿ ಈ ಸಲ ನಿಮ್ಮ ನಿಮ್ಮ ಶಿವಮೊಗ್ಗದಲ್ಲಿ ಉಸ್ತುವಾರಿ ಸಚಿವರು ನಿಮ್ಮ ತಮ್ಮ ಅವರು ಒಂದು ಹೋಲ್ಡ್ ಇದೆ ಈಗ ಆಗಿಕ್ಕಿಂತ ಈಗ ದೊಡ್ಡ ದೊಡ್ಡ ಮಟ್ಟಕ್ಕೆ ಹೋಲ್ಡ್ ಇದೆ ನಿಮಗೆ ಯಾವ ರೀತಿ ಭರವಸೆ ಇದೆ ಸರ್ ನನಗೆ ಭರವಸೆ ಇದೆ ನನ್ಗೆ ಅಂತ ಅನ್ನಿಸುತ್ತೆ ಯಾಕಂದರೆ ಅಲ್ಲಿ ನಮ್ಮ ಪಕ್ಷದ ಕೆಲಸಗಳು ತುಂಬ ಚೆನ್ನಾಗಾಗಿದೆ ಆಮೇಲೆ ಮಧುನು ಅಷ್ಟೇ ತುಂಬ ಚೆನ್ನಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾನೆ ಆಮೇಲೆ ಸಿಕ್ಕಿರೋ ಪೋರ್ಟ್ಫೋಲಿಯೋ ಕೂಡ ತುಂಬ ಒಳ್ಳೆ ಪೋರ್ಟ್ಫೋಲಿಯೋ ಅವನಿಗೆ ಭಾಳ ಕೆಲಸ ಮಾಡೋಕ್ಕಾಗ ಎಷ್ಟು ಕೆಲಸ ಹಿಡಿದ್ರೂ ಮಾಡ್ತಾನೆ ಸೊ ಅವನ ಜೊತೆಗೆ ನಾನು ಜೊತೆಗೆ ಓಡಾಡಿಕೊಂಡು ಇದೆಲ್ಲ ಮಾಡ್ತಾಯಿದ್ದೀನಿ ನಾವು ಸೊ ಇನ್ನೊಂದು ವಿಷಯ ಕೇಳ್ಪಡ್ತಿದ್ವಿ ಅಂದ್ರೆ ಸ್ವಲ್ಪದಿಂದ ಓಡಾಡ್ತಿದ್ದೀವಿ ಯಾವಾಗಲೂ ಹ್ಞೂ ಹೌದು ಈ ಬಾರಿ ಶಿವಮೊಗ್ಗದಲ್ಲಿ ಏನಾದರೂ ಬಾಡಿಗೆ ಮನೆ ಮಾಡಿ ಅಲ್ಲಿಂದ ಪ್ರಚಾರಕ್ಕೆ ಅನುಕೂಲ ಆಗೋಗಿ ಆ ಥರದ್ದೆಲ್ಲ ಮಾಡ್ತಿದ್ರು ಈಗ ಅಲ್ಲಿ ಹಾಗೇ ಮನೆ ಮಾಡಿದೀನಿ ಎರಡು ಮನೆ ಇದೆ ಅಲ್ಲಿ ಮನೆ ಪಕ್ಕದಲ್ಲೇ ನಮ್ಮ ಮನೆ ಇದೆ ಯಾವಾಗಲೂ ಆಮೇಲೆ ನಾನು ಬರೀ ಸ್ವಲ್ಪ ಒಳಗಿಲ್ಲ ನಾನು ಎಲ್ಲ ಕಡೆ ಹೋಗಿ ತೀರ್ಥಂಗಿ ಸಾಗರ ಕಸನಾಗಿರ ಎಲ್ಲ ಎಲ್ಲ ಕಡೆ ನಾನು ನೋಡಿದ್ದು ನಮಗೆ ಎಲ್ಲ ಕಡೆ ಚೆನ್ನಾಗಿ ಬರುತ್ತೆ ಲಾಸ್ಟ್ ಒಂದು ಒಂದು ಒಂಬತ್ತು ವರ್ಷದಿಂದ ಹೋದಾಗದಲ್ಲಿ ನಾವೆಲ್ಲ ಅದ್ರ ಬಗ್ಗೆ ಎಲ್ಲ ಏನು ಡಿಸ್ಕಸ್ ಮಾಡಿಲ್ಲ ಬಟ್ ಯಾರಿಗೂ ತೊಂದರೆ ಅಂತೂ ಕೊಡಲ್ಲ ಯಾಕಂದರೆ ಈ ಶೆಟ್ಟಿನಲ್ಲಿ ಪಾಪ ಅವ್ರಗಳೆಲ್ಲ ಬಂದು ಕಷ್ಟ ಪಡೆದು ಈಗ ಬೇಡ ಅಂತ ನಾನು ನಾನಂದ್ಕೊಳ್ತಾ ಇದ್ದೀನಿ ಅಣ್ಣ ಇರ್ತಾರೆ ಶೂಟಿಂಗ್ ಶೂಟಿಂಗಿಂದ ಇದ್ದಾಗ ಅವರು ಬಂದರು ಮೇಡಮ್ ಅಲ್ಲಿ ಲೋಕಲ್ ಲೀಡರ್ಸ್ ಎಲ್ಲ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತ ಯಾಕಂದ್ರೆ ಈ ಹಿಂದೆ ಆಗಿರ್ತಕ್ಕಂಥ ಮಿಸ್ಟೇಕ್ಸ್ ಸರಿ ಆಗ್ಬಾರ್ದು ಆ ನಿಟ್ಟಿನಲ್ಲಿ ಎಷ್ಟು ಕಾರ್ಯೋನ್ಮುಖರಾಗಿದ್ದಾರೆ ಅಂತಕ್ಕಂಥದ್ದು ಕಾರ್ಯಕರ್ತರು ಇರ್ಬೋದು ಲೋಕಲ್ ಲೀಡರ್ಸ್ ಅಲ್ಲ ಮಿಸ್ಟೇಕ್ಸ್ ಮೀನ್ಸ್ ಸೋಲೋದಕ್ಕೆ ಏನೆಲ್ಲ ಏನೆಲ್ಲ ಆಮೇಲೆ ವರ್ಕ್ ಸಿಕ್ಕಿದ್ ಬರೀ ಹದಿನೇಳು ದಿವಸ ನಾನು ವರ್ಕ್ ಮಾಡಿದ್ದು ಐ ತಿಂಕ್ ಅವಾಗ ಎಷ್ಟು ಜನ ವೀಟ್ ಮಾಡಕ್ ಆಯ್ತು ನಾನು ಮಾಡಿದೆ ಅಷ್ಟು ಬಿದ್ದು ನಮ್ಮ ಫೋನ್

ಶಿವಮೊಗ್ಗ ತುಂಬ ದೊಡ್ಡ ಜೊತೆಗೆ ಕೆಲವು ಊರುಗಳು ತುಂಬ ದೂರ ಇದೆ ಸೊ ಹೋಗಿ ಬರೋಕ್ಕೆ ಟೈಮ್ ಸೊ ಐ ಥಿಂಕ್ ಎಷ್ಟು ಟೈಮ್ ಆಗುತ್ತೆ ಅಲ್ಲ ಅಷ್ಟು ಟೈಮ್ ಸ್ಪೆಂಡ್ ಮಾಡುತ್ತೆ ಶಿವರಾಜ್ ಕುಮಾರ್ ಅವರು ನಿಮ್ಮ ಜೊತೆ ಅಲ್ಲೇ ಹೆಚ್ಚಿನ ಸಮಯ ಇರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ನೀವು ನೀವು ಎಷ್ಟು ಸಪೋರ್ಟಿವ್ ಆಗಿರ್ತೀರಾ ಎಲೆಕ್ಷನ್ ಗೆ ನೀವು ಹೇಗೆಲ್ಲ ಪ್ಲಾನ್ಸ್ ಮಾಡ್ತಾ ಇದ್ದೀರಾ ಯಾಕಂದರೆ ಇಲ್ಲ ಶೂಟಿಂಗ್ ಅವ್ರಿಗೆ ಎರಡು ವರ್ಕ್ ಅವರೇನು ಮಾಡ್ತಾರೆ ನಾನು ಶೂಟಿಂಗ್ ವರ್ಕ್ ಇರ್ಬೋದು ನಾನು ಏನೇ ಶೂಟಿಂಗ್ ಮಾಡಿದ್ರು ಅವ್ರು ಹೇಳ್ಬಿಟ್ಟೆ ಮಾಡಬೇಕು ಯಾಕಂದರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಇಲ್ಲಾಂದ್ರೆ ಇಟ್ ಒಂದು ನಾನು ಏನೇ ಮಾಡಿದ್ರು ಅವ್ರಿಗೆ ಗೊತ್ತಾಗಬೇಕು ನಾನು ಈ ಥರ ಮಾಡ್ತಾ ಇದ್ದೀನಿ ಇವಾಗ ಅವ್ರು ಮಾಡಬೇಕಾದ್ರೆ ಅದೇ ಥರ ಕ್ಲಾರಿಟಿ ಇರುತ್ತೆ ಸೊ ಅವ್ರು ಯಾವಾಗ ಅವಾಗ ಹೇಳ್ತಾರೆ ನಾವು ಅವಾಗ ಅವ್ರಿಗೆ ಗೊತ್ತು ಶೂಟಿಂಗ್ ಆಡ್ತಿರ್ಬೇಕಾದ್ರೆ ಇದು ಅವ್ರ ಪೊಲಿಟಿಕ್ಸ್ ಎಷ್ಟು ಇಂಪಾರ್ಟೆಂಟು ಅವ್ರ ಗಂಡದ ಪ್ರೊಫೆಷನ್ ಅಷ್ಟೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಗೊತ್ತು ಎರಡಕ್ಕೂ ನಾವು ಇದು ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಅದ್ರ ಪ್ರಕಾರ ನಾವು ಪ್ಲಾನ್ ಮಾಡ್ತೀವಿ ಅಲ್ಲ ನಿರ್ಮಾಪಕರ ಗೇತಕ್ಕನೇ ಆಗಿರೋದ್ರಿಂದ ಯಾವಾಗ ಯಾವಾಗ ಕ್ಯಾಂಪನ್ಸ್ ರಿಕ್ವೈರ್ಮೆಂಟ್ ಇರುತ್ತೋ ಅವಾಗೆಲ್ಲಾನು ಇಲ್ಲಿ ಬಗ್ಗೆ ಮಾತನಾಡಿದ